ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಎರಡು ಸಾವಿರದ ಇಪ್ಪತ್ತಾರು ಕುಂಭರಾಶಿಯವರೇ, ಈ ನಿಮ್ಮ ಮೇಲಿನ ಈ ಗ್ರಹಗಳ ಈ ಒಂದು ಮಹಾಸಂಗಮದ ಸಂಪೂರ್ಣ ವಿವರ. ಈ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಜೀವನದ ಅತ್ಯಂತ ಮಹತ್ವದ ತಿಂಗಳುಗಳಲ್ಲಿ ಇದು ಕೂಡ ಒಂದಾಗಿದೆ. ನಿಮ್ಮ ಜನ್ಮ ಲಗ್ನದಲ್ಲಿ ಅಥವಾ ನಿಮ್ಮ ರಾಶಿಯಲ್ಲಿಯೇ ಈ ಬಾರಿ ಪಂಚಗ್ರಹಿ ಯೋಗ, ಅಂದರೆ ಐದು ಮುಖಗಳ ಗ್ರಹಗಳ ಮಹಾಸಂಗಮ ಸಂಭವಿಸುತ್ತಿದೆ. ಈ ವಿಶಿಷ್ಟ ಗ್ರಹಗತಿ ನಿಮ್ಮ ವ್ಯಕ್ತಿತ್ವ, ವೃತ್ತಿಜೀವನ ಮತ್ತು ಜೀವನದ ಒಟ್ಟಾರೆ ದಿಕ್ಕಿನ ಮೇಲೆ ಗಾಢವಾದ ಪ್ರಭಾವ ಬೀರಲಿದೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮನ್ನು ಸಂಪೂರ್ಣವಾಗಿ ಬದಲಾಯಿಸುವ ಶಕ್ತಿ ಈ ತಿಂಗಳಾಗಿದೆ. ಆದರೆ ಈ ಬದಲಾವಣೆ ಧನಾತ್ಮಕವಾಗಿರಬೇಕಾದರೆ ನೀವು ಕೆಲವು ಪ್ರಮುಖ ಅಂಶಗಳನ್ನು ಇಲ್ಲಿ ಗಮನಿಸಲೇಬೇಕಾಗುತ್ತೆ. ಈ ಕಳೆದ ಒಂದು ವರ್ಷದಿಂದ, ಅಂದರೆ ಈ ಮೇ ಎರಡು ಸಾವಿರದ ಇಪ್ಪತ್ತೈದರಿಂದಲೇ ರಾಹು ನಿಮ್ಮ ರಾಶಿಯಲ್ಲಿ ಕುಳಿತಿದ್ದ. ಇದರಿಂದಾಗಿ ನೀವು ಏನೇ ನಿರ್ಧಾರ ತೆಗೆದುಕೊಂಡರೂ ಅದು ತಪ್ಪು ದಾರಿಗೆ ಎಳೆಯುತ್ತಿದೆ ಎಂದು ನಿಮಗೆ ಅನಿಸುತ್ತಿರಬಹುದು. ಈ ಸರಿಯಾದ ಒಂದು ಲೆಕ್ಕಾಚಾರ ಹಾಕಿದರೂ ಕೊನೆಯ ಕ್ಷಣದಲ್ಲಿ ಎಲ್ಲವೂ ಕೂಡ ಉಲ್ಟಾ ಆಗುತ್ತಿದೆ ಎಂಬ ಆತಂಕ ನಿಮ್ಮಲ್ಲಿರಬಹುದು. ಕುಂಭರಾಶಿಯವರೇ, ಇದು ನಿಮಗೆ ಸಿಗುತ್ತಿರುವ ಶಿಕ್ಷೆಯಲ್ಲ, ಬದಲಾಗಿ ಇದು ಗ್ರಹಗಳ ಚಲನೆಯ ಪ್ರಭಾವವಷ್ಟೇ. ರಾಹು ಎನ್ನುವ ಗ್ರಹ ಭ್ರಮೆಯನ್ನು ಸೃಷ್ಟಿಸುತ್ತಾನೆ. ಅವನು ಒಂದು ಮಾಯಾಜಾಲವನ್ನು ಹೆಣೆಯುತ್ತಾನೆ. ಅದು ನಮಗೆ ಸರಿಯಾದ ದಾರಿ ಎಂದು ಅನಿಸುತ್ತದೆ, ಆದರೆ ವಾಸ್ತವದಲ್ಲಿ ಅದು ನಮ್ಮನ್ನು ಸಂಕಷ್ಟಕ್ಕೆ ತಳ್ಳುವ ಸಾಧ್ಯತೆ ಇದೆ. ಒಂದು ಕಡೆ ಈ ಶನಿಯ ಸಾಡೆ ಸಾತಿ ಇನ್ನೂ ಮುಗಿದಿಲ್ಲ, ಮತ್ತೊಂದೆಡೆ ರಾಹುವಿನ ಈ ಮಾಯಾಜಾಲ. ಹೀಗೆ ನೀವು ದ್ವಿಮುಖ ಒತ್ತಡದಲ್ಲಿ ಇದ್ದೀರಿ. ಈ ಫೆಬ್ರವರಿ ತಿಂಗಳಲ್ಲಿ ಗ್ರಹಗಳ ಸಂಚಾರ ಹೇಗಿದೆ ಮೊದಲು ನಾವು ತಿಳಿಯೋಣ. ಫೆಬ್ರವರಿ ಮೂರರಂದು ಬುಧ ಗ್ರಹ ನಿಮ್ಮ ರಾಶಿಯನ್ನು ಪ್ರವೇಶಿಸುತ್ತಾನೆ. ನಂತರ ಫೆಬ್ರವರಿ ಐದರಂದು ಶುಕ್ರ, ಈ ಫೆಬ್ರವರಿ ಹನ್ನೆರಡರಂದು ಸೂರ್ಯ ಮತ್ತು ಈ ಫೆಬ್ರವರಿ ಇಪ್ಪತ್ತ್ಮೂರರಂದು ಮಂಗಳ ಗ್ರಹ ನಿಮ್ಮ ರಾಶಿಗೆ ಆಗಮಿಸುತ್ತಾರೆ. ಅಂದರೆ ನಿಮ್ಮ ವ್ಯಕ್ತಿತ್ವ, ಚಾರಿತ್ರ್ಯ ಮತ್ತು ಈ ಸ್ವಭಾವವನ್ನು ನಿರ್ಧರಿಸುವ ಮೊದಲ ಮನೆಯಲ್ಲಿ ಈ ಎಲ್ಲ ಗ್ರಹಗಳ ಸಂಗಮವಾಗಲಿದೆ. ಈ ಹಿಂದೆ ಈ ಗ್ರಹಗಳು ನಿಮ್ಮ ರಾಶಿಯಿಂದ ಹನ್ನೆರಡನೇ ಮನೆಯಲ್ಲಿ ಇದ್ದವು. ಇದರಿಂದಾಗಿ ಕಳೆದ ಕೆಲವು ದಿನಗಳಲ್ಲಿ ನೀವು ಅನಗತ್ಯ ಖರ್ಚುಗಳು, ವಿದೇಶಿ ವ್ಯವಹಾರಗಳಲ್ಲಿ ಅಡೆತಡೆಗಳು ಮತ್ತು ಆರೋಗ್ಯದಲ್ಲಿ ಏರುಪೇರುಗಳನ್ನು ಅನುಭವಿಸಿರಬಹುದು. ಆದರೆ ಈಗ ಈ ಗ್ರಹಗಳು ನಿಮ್ಮ ರಾಶಿಗೆ ಬರುತ್ತಿರುವುದರಿಂದ ಪರಿಸ್ಥಿತಿ ತುಂಬಾ ಬದಲಾಗಲಿದೆ. ಈ ತಿಂಗಳು ನಿಮ್ಮಲ್ಲಿ ಒಂದು ಹೊಸ ರೀತಿಯ ಉತ್ಸಾಹ ಮೂಡಲಿದೆ.
ಇಷ್ಟು ದಿನ ಇದ್ದ ಒಂಟಿತನದ ಜೀವನದಿಂದ ಹೊರಬಂದು ಏನಾದರೂ ಹೊಸದನ್ನು ಮಾಡಬೇಕು ಎಂಬ ಹಂಬಲ ನಿಮ್ಮದಾಗಿದೆ. ಈ ಹೊಸ ಕೋರ್ಸನ್ನು ಕಲಿಯುವುದು ಅಥವಾ ಹೊಸ ಉದ್ಯೋಗದ ಹುಡುಕಾಟದಂತಹ ಆಲೋಚನೆಗಳು ಮೂಡುತ್ತವೆ. ಸಾಮಾಜಿಕ ಜಾಲತಾಣಗಳ ಮೂಲಕ ಅಥವಾ ಸ್ನೇಹಿತರ ಮೂಲಕ ಹೊಸ ಅವಕಾಶಗಳಿಗಾಗಿ ನೀವು ಹುಡುಕಾಟ ನಡೆಸುತ್ತೀರಿ. ಆದರೆ ನೆನಪಿಡಿ, ಈ ಫೆಬ್ರವರಿ ಹನ್ನೆರಡರಂದು ಸೂರ್ಯ ನಿಮ್ಮ ರಾಶಿಗೆ ಬಂದಾಗ ನಿಮ್ಮಲ್ಲಿ ಅಹಂಕಾರದ ಭಾವನೆ ಹೆಚ್ಚಾಗಬಹುದು. ನಿಮ್ಮ ಸುತ್ತಮುತ್ತಲಿನವರು ನೀವು ಬದಲಾಗಿದ್ದೀರಿ ಅಥವಾ ನಿಮಗೆ ಸೊಕ್ಕು ಬಂದಿದೆ ಎಂದು ದೂರ ಬರಬಹುದು. ಇದು ನಿಮ್ಮ ಸ್ವಭಾವದ ದೋಷವಲ್ಲ, ಗ್ರಹಗಳ ಪ್ರಭಾವದಿಂದ ಉಂಟಾಗುವ ಬದಲಾವಣೆ. ಈ ಫೆಬ್ರವರಿ ಇಪ್ಪತ್ತ್ಮೂರರಂದು ಮಂಗಳ ಗ್ರಹ ಸೂರ್ಯ ಮತ್ತು ಈ ರಾಹುವಿನೊಂದಿಗೆ ಸೇರಿದಾಗ ನಿಮ್ಮಲ್ಲಿ ಕೋಪದ ಪ್ರಯಾಣ ಹೆಚ್ಚಾಗಲಿದೆ. ಈ ಸಮಯದಲ್ಲಿ ತಪ್ಪು ನಿರ್ಧಾರಗಳು ಸರಿಯಾದವುಗಳಂತೆ ನಿಮಗೆ ಕಾಣುತ್ತೆ. ಬೇರೆಯವರು ಮಾಡಬಾರದ ಈ ಕೆಲಸಗಳನ್ನು ಮಾಡಿ ಲಾಭ ಗಳಿಸುತ್ತಿರುವುದನ್ನು ನೋಡಿ ನೀವು ಕೂಡ ಆ ಹಾದಿಯಲ್ಲಿ ಹೋಗಲು ನೀವು ಪ್ರಚೋದಿತರಾಗಬಹುದು. ಆದರೆ ಅವಸರದಲ್ಲಿ ತಪ್ಪು ದಾರಿಗೆ ಹೆಜ್ಜೆ ಇಡಬೇಡಿ. ಕಳೆದ ಆರು ತಿಂಗಳಿನಿಂದ ಮಾಡುತ್ತಿರುವ ಸಂಶೋಧನೆಯನ್ನು ನೀವು ಬದಿಗೊತ್ತಿ ಈ ತಿಂಗಳು ಆತುರದಲ್ಲಿ ಯಾವುದೇ ಒಂದು ಹೊಸ ಉದ್ಯಮಕ್ಕೆ ಹಣ ಹೂಡಬೇಡಿ. ಏಕೆಂದರೆ ಬುಧ ಗ್ರಹ ಈ ತಿಂಗಳ ಕೊನೆಯಲ್ಲಿ ಫೆಬ್ರವರಿ ಇಪ್ಪತ್ತಾರರಂದು ವಕ್ರಗತಿಯಲ್ಲಿ ಚಲಿಸುತ್ತಿದ್ದಾನೆ. ಇದು ನಿಮ್ಮ ಈ ತರ್ಕಶಕ್ತಿಯನ್ನು ಇಲ್ಲಿ ಮಂಕಾಗಿಸಬಹುದು. ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೆ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ ತಪ್ಪದೆ. ಉದ್ಯೋಗಸ್ಥರ ಬಗ್ಗೆ ಹೇಳುವುದಾದರೆ ಈ ತಿಂಗಳು ನಿಮ್ಮ ಮೇಲೆ ಈ ಕೆಲಸದ ಒತ್ತಡ ವಿಪರೀತವಾಗಿರಲಿದೆ. ಕಚೇರಿಯ ಜವಾಬ್ದಾರಿಗಳ ಜೊತೆಗೆ ಕುಟುಂಬದ ಜವಾಬ್ದಾರಿಗಳು ನಿಮ್ಮನ್ನು ಹೈರಾಣವಾಗಿಸಬಹುದು. ಆದರೆ I T, ಮಾಧ್ಯಮ, ಈ ಡಿಸೈನಿಂಗ್ ಅಥವಾ ಸಿನಿಮಾ ರಂಗದಲ್ಲಿರುವ ಈ ಕುಂಭರಾಶಿಯವರಿಗೆ ಈ ತಿಂಗಳು ಅದ್ಭುತವಾದ ಅವಕಾಶಗಳು ಹುಡುಕಿಕೊಂಡು ಬರಲಿವೆ. ಆದರೂ ಕಚೇರಿಯಲ್ಲಿ ನಡೆಯುವ ಈ ರಾಜಕೀಯದಿಂದ ದೂರವಿರಿ. ನಿಮ್ಮ ವಿರೋಧಿಗಳು ನಿಮ್ಮ ಹೆಸರಿಗೆ ಮಸಿ ಬಳಿಯಲು ಪ್ರಯತ್ನಿಸಬಹುದು. ಆದ್ದರಿಂದ ಹರಟೆ ಮತ್ತು ಅನಗತ್ಯ ವಿವಾದಗಳಿಂದ ದೂರವಿರುವುದು ಒಳಿತು. ಯಾವುದೇ ಸ್ನೇಹಿತ ನಿಮಗೆ ಹಣಕಾಸಿನ ವಿಚಾರದಲ್ಲಿ ತಪ್ಪು ಕೆಲಸ ಮಾಡಲು ಪ್ರೇರೇಪಿಸಿದರೆ ಒಪ್ಪಬೇಡಿ.
ಇಲ್ಲದಿದ್ದರೆ ಈ ದೊಡ್ಡ ಸಂಕಷ್ಟ ಎದುರಿಸಬೇಕಾದೀತು. ವ್ಯಾಪಾರಸ್ಥರಿಗೆ ಇದು ವಿಸ್ತರಣೆಯ ಸಮಯ. ಹೊಸ ಯೋಜನೆಗಳನ್ನು ಜಾರಿಗೆ ತರಲು ಇದು ಸೂಕ್ತ ಕಾಲ. ಆದರೆ ಫೆಬ್ರವರಿ ಇಪ್ಪತ್ತಾರರ ಆಸುಪಾಸಿನಲ್ಲಿ ಯಾವುದೇ ಒಂದು ಹೊಸ ಒಪ್ಪಂದಗಳಿಗೆ ಸಹಿ ಹಾಕಬೇಡಿ. ಹಣಕಾಸಿನ ವಿಚಾರದಲ್ಲಿ ಈ ತಿಂಗಳು ಆದಾಯ ಚೆನ್ನಾಗಿರಲಿದೆ. ಗುರುಗ್ರಹದ ಈ ಶುಭ ದೃಷ್ಟಿಯಿಂದಾಗಿ ಹಣದ ಹರಿವು ನಿರಂತರವಾಗಿರುತ್ತೆ. ಆದರೆ ಅದೇ ಸಮಯದಲ್ಲಿ ನಿಮ್ಮ ವ್ಯಕ್ತಿತ್ವವನ್ನು ಸುಧಾರಿಸಿಕೊಳ್ಳಲು ಅಥವಾ ಐಷಾರಾಮಿ ವಸ್ತುಗಳ ಮೇಲೆ ಅತಿಯಾದ ಹಣ ಖರ್ಚು ಮಾಡುವುದು, ಈ ಎಲೆಕ್ಟ್ರಾನಿಕ್ ವಸ್ತುಗಳು ಅಥವಾ ದುಬಾರಿ ಬಟ್ಟೆಗಳ ಖರೀದಿಗಾಗಿ ಹಣ ವ್ಯಯವಾಗುವ ಸಾಧ್ಯತೆ ಕೂಡ ಇದೆ. ಈ ಷೇರು ಮಾರುಕಟ್ಟೆಯಲ್ಲಿ ತೊಡಗಿರುವವರು ಅತಿಯಾದ ಆತ್ಮವಿಶ್ವಾಸದಿಂದ ಹೂಡಿಕೆ ಮಾಡಿ ನಷ್ಟ ಅನುಭವಿಸುವ ಸಾಧ್ಯತೆ ಇದೆ. ಹಾಗಾಗಿ ಎಚ್ಚರದಿಂದ ಇರಿ. ಕುಟುಂಬ ಮತ್ತು ಸಂಬಂಧಗಳ ವಿಷಯಕ್ಕೆ ಬಂದರೆ, ಕೇತು ಗ್ರಹದ ಪ್ರಭಾವದಿಂದಾಗಿ ದಾಂಪತ್ಯ ಜೀವನದಲ್ಲಿ ಒಂದು ರೀತಿಯ ತಣ್ಣಗಿನ ವಾತಾವರಣ ಅಥವಾ ದೂರವಿರುವ ಪರಿಸ್ಥಿತಿ ನಿರ್ಮಾಣವಾಗಬಹುದು. ಪ್ರೀತಿಯಿಂದ ಸಂಸಾರ ನಡೆಸುವ ಭರವಸೆ ನೀಡಿದ್ದವರ ನಡುವೆಯೇ ಈಗ ಹೊಂದಾಣಿಕೆಯ ಕೊರತೆ ಎದುರಾಗಬಹುದು. ಈ ಸಮಯದಲ್ಲಿ ನಿಮ್ಮ ಸಂಗಾತಿಯೊಂದಿಗೆ ತಾಳ್ಮೆಯಿಂದ ವರ್ತಿಸಿ. ಮದುವೆಯ ಹೊರಗಿನ ಸಂಬಂಧಗಳಿಂದ ದೂರವಿರಿ. ಇಲ್ಲದಿದ್ದರೆ ಸಮಾಜದಲ್ಲಿ ನಿಮ್ಮ ಗೌರವಕ್ಕೆ ಧಕ್ಕೆ ಬರಬಹುದು. ಹಿರಿಯರೊಂದಿಗೆ, ವಿಶೇಷವಾಗಿ ತಂದೆಯೊಂದಿಗೆ ಭಿನ್ನಾಭಿಪ್ರಾಯಗಳು ಮೂಡದಂತೆ ನಡೆದುಕೊಳ್ಳಿ. ವಿದ್ಯಾರ್ಥಿಗಳಿಗೆ ಈ ತಿಂಗಳು ಈ ಗುರುಗ್ರಹದ ಕೃಪೆಯಿಂದ ಉತ್ತಮ ಫಲಿತಾಂಶಗಳು ಸಿಗಲಿವೆ. ಉನ್ನತ ಶಿಕ್ಷಣ ಪಡೆಯುತ್ತಿರುವವರು ಯಶಸ್ಸು ಗಳಿಸುತ್ತಾರೆ. ಆದರೆ ಸಣ್ಣ ವಯಸ್ಸಿನ ಮಕ್ಕಳು ಈ ಮೊಬೈಲ್ ಮತ್ತು ಈ ಸಾಮಾಜಿಕ ಜಾಲತಾಣಗಳಿಂದ ದೂರವಿರುವುದು ಅಗತ್ಯ. ಇಲ್ಲದಿದ್ದರೆ ನಿಮ್ಮ ಏಕಾಗ್ರತೆ ಹದಗೆಡಬಹುದು. ಈ ಮಕ್ಕಳ ಆರೋಗ್ಯದ ಬಗ್ಗೆಯೂ ಸ್ವಲ್ಪ ಗಮನವಿರಲಿ. ಅವರಿಗೆ ಜ್ವರ ಅಥವಾ ಸಣ್ಣ ಪುಟ್ಟ ಗಾಯಗಳಾಗುವ ಸಂಭವವಿದೆ. ಆರೋಗ್ಯದ ದೃಷ್ಟಿಯಿಂದ ಈ ತಿಂಗಳು ನಿಮಗೆ ಈ ತಲೆ ಮತ್ತು ಮುಖದ ಭಾಗದ ಬಗ್ಗೆ ಜಾಗರೂಕರಾಗಿ ಇರಬೇಕು. ವಿಪರೀತ ತಲೆನೋವು, ಮೈಗ್ರೇನ್ ಅಥವಾ ನಿದ್ರಾಹೀನತೆಯ ಸಮಸ್ಯೆ ನಿಮ್ಮನ್ನು ಕಾಡಬಹುದು. ಈ ಬಿ ಪಿ ಅಥವಾ ಹೃದಯ ಸಂಬಂಧಿ ಕಾಯಿಲೆ ಇರುವವರು ಹೆಚ್ಚು ಜಾಗರೂಕರಾಗಿ ಇರಿ. ಈ ಫೆಬ್ರವರಿ ಇಪ್ಪತ್ತ್ಮೂರರ ನಂತರ ಈ ಅಪಘಾತಗಳ ಭಯವಿರುವುದರಿಂದ ವಾಹನ ಚಾಲನೆ ಮಾಡುವಾಗ ಅತಿ ಹೆಚ್ಚಿನ ಎಚ್ಚರಿಕೆ ವಹಿಸಿ. ಪರಿಹಾರಗಳಾಗಿ ನೀವು ಈ ತಿಂಗಳು ಹನುಮಂತನ ವಿಶೇಷ ಆರಾಧನೆ ಮಾಡಬೇಕಾಗುತ್ತೆ. ಪ್ರತಿದಿನ ಹನುಮಾನ್ ಚಾಲೀಸವನ್ನು ಭಕ್ತಿಯಿಂದ ನೀವು ಪಠಿಸಿ. ಈ ಮಂಗಳವಾರದಂದು ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಸಿಂಧೂರದ ಅರ್ಚನೆ ಮಾಡಿಸಿ. ಸೂರ್ಯ ಮತ್ತು ರಾಹುವಿನ ದೋಷದ ನಿವಾರಣೆಗಾಗಿ ಸೂರ್ಯನಿಗೆ ಪ್ರತಿದಿನ ಕುಂಕುಮ ಮತ್ತು ಈ ಕಪ್ಪು ಎಳ್ಳು ಮಿಶ್ರಿತ ನೀರನ್ನು ಅರ್ಪಿಸಿ.
ಶಿವನ ಆರಾಧನೆಯು ನಿಮಗೆ ಈ ಮಾನಸಿಕ ಶಾಂತಿಯನ್ನು ನೀಡುತ್ತೆ. ಆದ್ದರಿಂದ ಓಂ ನಮಃ ಶಿವಾಯ ಮಂತ್ರವನ್ನು ಎಷ್ಟು ಸಾಧ್ಯವೋ ಅಷ್ಟು ಪಠಿಸಿ. ಶನಿವಾರದಂದು ಕಪ್ಪು ಬಟ್ಟೆ ಅಥವಾ ಆಹಾರ ಪದಾರ್ಥಗಳನ್ನು ದಾನ ಮಾಡುವುದು ನಿಮಗೆ ಶ್ರೇಯಸ್ಕರ. ಈ ಗ್ರಹಗಳ ಗೋಚಾರ ಫಲವನ್ನು ಆಧರಿಸಿದೆ ಈ ಭವಿಷ್ಯವಾಣಿಯು. ಪ್ರತಿಯೊಬ್ಬರ ಜೀವನದಲ್ಲಿ ಅವರವರ ವೈಯಕ್ತಿಕ ಜನ್ಮಕುಂಡಲಿಯು ಪ್ರಮುಖ ಪಾತ್ರ ಅನ್ನೋದು ವಹಿಸುತ್ತೆ. ಹಾಗಾಗಿ ಯಾವುದೇ ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮೊದಲು ನಿಮ್ಮ ನಿಮ್ಮ ಈ ತಜ್ಞ ಜ್ಯೋತಿಷಿಗಳ ಸಲಹೆ ಪಡೆಯುವುದು ತುಂಬಾ ಉತ್ತಮ ಅಂತ ನಾನು ಹೇಳ್ತೀನಿ. ನಿಮ್ಮ ಜೀವನದಲ್ಲಿ ಯಾವತ್ತೂ ಕೂಡ ಶಾಶ್ವತವಾಗಿ ಶಾಂತಿ ಮತ್ತು ನೆಮ್ಮದಿ ಸದಾ ಇರಬೇಕು ಅಂತ ನಾನು ಆ ದೇವರಲ್ಲಿ ಆಶಿಸ್ತೀನಿ. ರಾಹುವಿನ ದೃಷ್ಟಿಯು ನಿಮ್ಮ ಮೇಲೆ ಇದ್ದೇ ಇರುತ್ತೆ. ಇಲ್ಲಿ ಶನಿ ಭಗವಾನರು ನಿಮ್ಮ ಪಂಚಮ ಭಾವದಲ್ಲಿ ಕುಳಿತಿದ್ದಾರೆ. ಅದು ನಿಮ್ಮ ಹಣ, ಆರೋಗ್ಯ ಮತ್ತು ಈ ಉಜ್ವಲ ಭವಿಷ್ಯದ ಈ ಮನೆ ಅಂತ ಸಂದರ್ಭದಲ್ಲಿ ನಿಮ್ಮೊಂದಿಗೆ ಏನಾದರೂ ಆದರೆ ಅದರ ಜವಾಬ್ದಾರಿ ನೀವೇ ಆಗಿರ್ತೀರ. ಏಕೆಂದರೆ ಇಲ್ಲಿ ಕರ್ಮಫಲದಾತರಾದ ಈ ದಂಡಕಾರಿ ಶನಿದೇವರು ನಿಮ್ಮ ಮೇಲೆ ಗಂಭೀರ ದೃಷ್ಟಿ ನೆಟ್ಟಿದ್ದಾರೆ. ಈ ನಿಮ್ಮ ಪ್ರತಿಯೊಂದು ಈ ಚಲನ ವಲನ ನಿಮ್ಮ ಭವಿಷ್ಯದ ಅಡಿಪಾಯವಾಗುತ್ತೆ. ಈ ತಿಂಗಳಲ್ಲಿ ಬಹಳಷ್ಟು ಸಂತೋಷಗಳು ನಿಮ್ಮ ಜೀವನಕ್ಕೆ ಬರುತ್ತೆ. ಈ ದೊಡ್ಡ ದೊಡ್ಡ ಅವಕಾಶಗಳು ಸಿಗುತ್ತೆ. ನೀವು ವರ್ಷಗಳ ಕಾಲ ಹೋರಾಡಿದ್ದೆಲ್ಲ ಈಗ ನಿಮ್ಮ ಕೈಗೆ ಬರುವ ಸಮಯ ಬಂದಿದೆ. ಏಕೆಂದರೆ ಈ ತಿಂಗಳಲ್ಲಿ ಈ ಧನಲಕ್ಷ್ಮಿ ಮತ್ತು ಈ ದೇವಾದಿದೇವ ಮಹಾದೇವರ ಪೂರ್ಣ ಆಶೀರ್ವಾದ ನಿಮಗೆ ಲಭಿಸುತ್ತೆ. ಈ ಧನ ಖಂಡಿತವಾಗಿಯೂ ನಿಮಗೆ ಸಿಗುತ್ತೆ, ಸಂತೋಷವೂ ಕೂಡ ಬರುತ್ತೆ. ಈ ತಿಂಗಳು ನಿಮ್ಮ ಈ ಏಳು ಜನ್ಮದ ದಾರಿದ್ರ್ಯವನ್ನು ಸಂಪೂರ್ಣವಾಗಿ ನಾಶ ಮಾಡುವ ಶಕ್ತಿ ಇದೆ. ಆದರೆ ನೀವು ಮಾಡಬೇಕಾಗಿರುವುದು ಒಂದೇ, ಆದಷ್ಟು ನೀವು ಈ ತಪ್ಪಿತಸ್ಥವಾಗಿಯೂ ಅಲ್ಲಿ ಕಾಲಿಡಬಾರದು. ಇಲ್ಲವಾದರೆ ಬರುತ್ತಿದ್ದ ಲಕ್ಷ್ಮಿ ಮರಳಿ ಹೋಗಿಬಿಡುತ್ತಾಳೆ. ನಿಮ್ಮ ಈ ಯಶಸ್ಸು ನಿಮ್ಮ ಕೈ ಸೇರುತ್ತೆ. ಈ ಒಂದು ಕೆಲಸ ಮಾಡೋದ್ರಿಂದ ನೀವು ಅಹಂಕಾರವನ್ನು ತೋರಿಸಿ ಈ ಒಂದು ವಿಡಿಯೋವನ್ನು ನೀವು ನಿರ್ಲಕ್ಷ್ಯ ಮಾಡಬೇಡಿ. ಅದಕ್ಕೆ ನೀವು ಕಲ್ಪನೆಗೂ ಮಾಡದಂತಹ ಒಂದು ಪತನ ಆರಂಭವಾಗುತ್ತೆ. ಹಾಗಾಗಿ ನೀವು ನಿಮ್ಮ ಮೇಲೆ ಅಪಾಯದ ಛಾಯೆಯು ಕೂಡ ಇಲ್ಲಿ ಕಾಣಿಸ್ತಾ ಇರೋದ್ರಿಂದ ನೀವು ಈ ಕೆರೆ ಆಗಿರ್ಬೋದು, ನದಿ ಆಗಿರ್ಬೋದು, ಅಥವಾ ಈ ಸರೋವರ ಅಥವಾ ಈ ಜಲಪಾತದ ಬಳಿ ಆದಷ್ಟು ಕಡಿಮೆ ಮಾಡಬೇಕು. ಹೋದರೆ ಅದು ನಿಮಗೆ ತುಂಬ ಭಾರಿ ಪರಿಣಾಮ ಅನ್ನೋದು ಬೀರುತ್ತೆ. ಏಕೆಂದರೆ ಈ ಸ್ಥಳಗಳಲ್ಲಿ ದಾರಿ ತಪ್ಪಿದ ಶಕ್ತಿಗಳು ನಿಮಗೆ ಕಾಣಿಸಬಹುದು. ಹಾಗಾಗಿ ಇಲ್ಲಿ ಒಂದು ದೊಡ್ಡ ಅಪಘಾತ ಸಂಭವಿಸುವ ಯೋಗಗಳು ಕಾಣಿಸುತ್ತಿವೆ. ಆದ್ದರಿಂದ ನೀವು ಆದಷ್ಟು ಒಂದು ಈ ಹತ್ತು ದಿನಗಳಲ್ಲಿ ಈ ನೀರು ಇರುವ ಸ್ಥಳಗಳಿಂದ ನೀವು ಎಷ್ಟು ಸಾಧ್ಯವೋ ಅಷ್ಟು ದೂರವಿರಿ. ವಿಶೇಷವಾಗಿ ಯಾವುದೇ ಒಂದು ಸ್ನೇಹಿತ ಅಥವಾ ಸಂಬಂಧಿಕ ಬನ್ನಿ ಸುತ್ತಾಡೋಣ, ಹೋಗೋಣ, ಬರೋಣ ಅಂದರೆ, ಸುಂದರ ದೃಶ್ಯಗಳನ್ನು ನೋಡೋಣ ಎಂದರೆ ಸ್ಪಷ್ಟವಾಗಿ ನಿರಾಕರಿಸಿ. ಈ ಹತ್ತು ದಿನಗಳಲ್ಲಿ ಆದಷ್ಟು ಈ ಸ್ಥಳಗಳಿಗೆ ಹೋಗುವ ತಪ್ಪು ನೀವು ಮಾಡಲೇಬೇಡಿ. ಇಲ್ಲವಾದರೆ ಈ ಒಂದು ಸಣ್ಣ ಅಲಕ್ಷ್ಯವೇ, ನಿರ್ಲಕ್ಷ್ಯವೇ ನಿಮ್ಮ ಸಂಪೂರ್ಣ ಕುಟುಂಬದ ಮೇಲೆ ಭಾರೀ ಪರಿಣಾಮ ಅನ್ನೋದು ಬೀರುತ್ತೆ. ಆದಷ್ಟು ಈ ಪಾಸಿಟಿವ್ ಆಗಿರುವವರ ಜೊತೆ ಇರಿ. ಅವರು ಶ್ರೀಮಂತರಾಗಿರಲಿ ಅಥವಾ ಈ ಬಡವರೇ ಆಗಿರಲಿ, ವ್ಯತ್ಯಾಸವಿಲ್ಲ. ಬಡವರಾದರೂ ಸಂತೋಷದಿಂದ ಬದುಕುತ್ತಿದ್ದರೆ ಅವರ ಮನೆ ಸ್ವರ್ಗದಂತೆ ಇರುತ್ತೆ. ಆದರೆ ಮನೆಗೆ ಅವ್ರ ಮನೆಗೆ ಹೋಗಬಹುದು, ಅವರ ಬಳಿ ನೀರನ್ನಾದರೂ ಕುಡಿಬಹುದು, ಅವರೊಂದಿಗೆ ಊಟ ಮಾಡಬಹುದು. ಆದರೆ ಇಲ್ಲಿ ಶ್ರೀಮಂತರಾಗಿದ್ದವರು ಸದಾ ಜಗಳ ಇರುವ ಮನೆ ಹೋಗಬೇಡಿ, ಅಲ್ಲಿ ನೀರು ಸಹ ಕುಡಿಯಲೇಬೇಡಿ, ಅಲ್ಲಿ ಉಳಿಯಲೇಬೇಡಿ ಅವರ ಮನೆಯಲ್ಲಿ. ಈ ನಕಾರಾತ್ಮಕತೆ ನಿಮ್ಮ ಜೊತೆಗೆ ಬರುತ್ತೆ. ಹಾಗಾಗಿ ನಿಮಗೆ ಮನಸ್ಸು ಹಗುರವಾಗುವ ಸ್ಥಳಗಳಿಗೆ ಹೋಗಿ, ನಿಮ್ಮ ಮನಸ್ಸು ಹಗುರವಾಗುವ ಸ್ಥಳಗಳಿಗೆ ಹೋಗಿ ಮನಸ್ಸು ಸಂತೋಷ ಪಡುವ ಜನರ ಜೊತೆ ಯಾವಾಗಲೂ ಸದಾ ಇರಿ. ಈ ಉಪಯುಕ್ತವಾದ ಮಾಹಿತಿ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದೆ ಅಂತ ಅಂದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಅವರು ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.